ರಾಮನಗರ ತಾಲೂಕಿನ ಧಾರಾಪುರ ಗ್ರಾಮದ ಬಳಿ ಇಪ್ಪತ್ತೊಂದು ಅಡಿ ಎತ್ತರದ ಅರ್ಧನಾರೀಶ್ವರ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಮಲೆ ಮಹದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ನಡೆಯಿತು. ಪ್ರತಿಷ್ಠಾಪನೆ ಅಂಗವಾಗಿ ಬೆಳಗ್ಗೆಯಿಂದಲೇ ಹೋಮ, ಹವನ, ಅಲಂಕಾರ ಸೇವೆ, ಪ್ರಸಾದ ವಿನಿಯೋಗ ಕಾರ್ಯಕ್ರಮಗಳು ನಡೆದವು. ಜಾತ್ರಾ ಮಹೋತ್ಸವದ ಅಂಗವಾಗಿ ತಾಲೂಕಿನ ವಿವಿಧ ಗ್ರಾಮಗಳ ಭಕ್ತರು ದೇವಸ್ಥಾನಕ್ಕೆ ಭೇಟಿ ನೀಡಿ ಅರ್ಧನಾರೀಶ್ವರ ಸ್ವಾಮಿಗೆ ತಮ್ಮ ಭಕ್ತಿ ಸಮರ್ಪಿಸಿದರು. ರಾಮನಗರ ತಾಲೂಕಿನ ಧಾರಾಪುರದ ಬಳಿ ಪ್ರತಿಷ್ಠಾಪನೆಯಾದ ಇಪ್ಪತ್ತೊಂದು ಅಡಿ ಎತ್ತರದ ಅರ್ಧನಾರೀಶ್ವರ ಸ್ವಾಮಿ ಮೂರ್ತಿ ಭಕ್ತರಿಗೆ ಗ್ರಾಮಸ್ಥರು ಅನ್ನದಾನ ವ್ಯವಸ್ಥೆ ಏರ್ಪಡಿಸಿದ್ದರು. ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ಸತೀಶ್ ದಂಪತಿ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ರಾಮನಗರ ತಾಲೂಕು ಕಸ್ಬಾ ಹೋಬಳಿ ಈ ಲಕ್ಕದೊಡ್ಡಿ, ಚನ್ನಾಪುರ ದೊಡ್ಡಿ, ಧಾರಾಪುರ, ಮಾಯಗನಹಳ್ಳಿ ಗ್ರಾಮದ ಸೆಂಟರ್ನಲ್ಲಿರುವಂಥ ಒಂದು ಮಲೆ ಮಹದೇಶ್ವರ ಹುಚ್ಚು ಮಾದಪ್ಪನ ಗದ್ದಿಗೆ ಅಂತ ಇದು ಸಾವಿರಾರು ವರ್ಷ ಇತಿಹಾಸ ಇದೆ. ಇಲ್ಲಿ ಈ ಅರ್ಧನಾರೇಶ್ವರನ ನಿಗ್ರಹಕ್ಕೆ ಪ್ರೇರಣೆ ಆದದ್ದು ಅಂದರೆ, ಈ ನನಗೆ ನೈಟಲ್ಲಿ ಮಲ್ಕೊಂಡಿದ್ರೆ ಸಾಧುಗಳು ನನ್ನ ಸ್ವಪ್ನದಲ್ಲಿ ಬಂದರೆ ಮಾದಪ್ಪನೇ ಬಂದ ಅಂತ ನನ್ನ ನಂಬಿಕೆ. ನೋಡಿ, ಈಗ ನನಗೆ ಮೊದಲನೇ ಹೆಣ್ಮಗು ಆಗ್ಬಿಡ್ತು. ಈ ನನಗೆ ಗಂಡು ಮಗುನೇ ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದೊತ್ತಿಗೆ ನೋಡಿ ಇಂಥ ಪುಣ್ಯ ಪುರುಷ ಭಾಗ ಹುಟ್ಟಿದ್ದಾರೆ. ಇವನು ವರದೆಯಲ್ಲಿ ಹುಟ್ಟೋರು ಯಾವುದೇ ಕಾರಣಕ್ಕೂ ದರೋಡೆಗಳಿಗಾಗಲ್ಲ, ಲೋಭಿಗಳಾಗೋದಿಲ್ಲ. ನಾಡಿಗೆ ಕೀರ್ತಿ ತಿರುವಂಥ ಮಕ್ಕಳೇ ಹುಡ್ತಾರೆ. ಇದು ಸರ್ವ ಸಿದ್ಧಾಂತ. ಈ ಅರ್ಧನಾರೇಶ್ವರನ ಇಗ್ಗಕ್ಕೆ ಪ್ರೇರಣೆ ಮಾಡಿದವರು ಅವರೇನೆ. ನಾನು ಶಿವನಿಗ್ರಹ ಮಾಡಿಸ್ಬೇಕು ಅಂದ್ಕೊಂಡಿದ್ದೆ. ಅರ್ಧ ನಾರಿ ಅಂದರೆ ಇದ್ರಲ್ಲಿ ಹೇಳ್ತಾರೆ ಸಂಸ್ಕೃತದಲ್ಲಿ ಅರ್ಧ ನಾರಿ ಮಾಡು ಅಂತ ನನಗೆ ಸ್ವಪ್ನದಲ್ಲಿ ಹೇಳಿದ್ರು. ಅರ್ಧ ನಾರಿ ಅಂದರೆ ಸಂಸ್ಕೃತ ವರ್ಡ್ಸಲ್ಲಿ ಈ ಅರ್ಧನಾರೇಶ್ವರ ಅಂತ ನಾವು ಹೇಳ್ತೀವಲ್ಲ ಅದೇನೆ.
ಈ ನಮ್ಮಪ್ಪನಿಗೆ ಕೊಡಬಾರ್ದು ಕಷ್ಟನೆಲ್ಲ ಕೊಡ್ತಾನೆ, ಸ್ವಲ್ಪ ಸಹಿಸ್ಕೊಂಡ್ರೆ ಬರ್ಬಾರ್ದಷ್ಟು ಹೊರೆ ಕೊಡ್ತಾನೆ, ತುಂಬಿ ತುಳುಕುವಂಗೆ ಕೊಡ್ತಾನೆ. ಕೈಲಾಸದಲ್ಲಿದ್ದದ್ದು ಶಿವಪಾರ್ವತಿಯವ್ರನ್ನ ಇಲ್ಲಿ ಕರ್ಕೊಂಡು ನಿಲ್ಸಿದ್ದೀನಿ. ಇವತ್ತು ಅವನ ಹತ್ರ ಏನು ವರ ಬೇಕಾದ್ರೂ ನೀವು ಕೇಳ್ಕೊಳ್ಳಿ, ಅವನಿಂದ ನೀವು ಏನು ವರ ಬೇಕಾದ್ರೂ ಕೇಳ್ಕೊಳ್ಳಿ. ಮಕ್ಕಳಿಗೆ ಎಜುಕೇಶನ್ ವಿಷಯದಲ್ಲಿ, ಮಕ್ಕಳ ಮದುವೆ ವಿಷಯದಲ್ಲಿ, ಮಕ್ಕಳಾಗದೇ ಇರೋರ ವಿಷಯದಲ್ಲಿ, ಸಾನೆ ಬಡತನದಲ್ಲಿ ನೊಂದಿರುವಂಥವ್ರು ಅವನ್ನ ನಂಬಿದ್ರೆ ತುಂಬಿ ತುಳ್ಕೊಂಡು ಕೊಡ್ತಾನೆ.
ಕರಡಿಗೌಡರ ಕುಟುಂಬದ ನೇತೃತ್ವದಲ್ಲಿ ಕಾರ್ಯಕ್ರಮಗಳು ನಡೆದವು.
ಈ ದಿನ ಭಾರಿ ವಿಶೇಷವಾದ ದಿನ. ಏಕೆಂದರೆ ಈ ಹುಚ್ಚಮಾದಪ್ಪನ ಕ್ಷೇತ್ರ ರಾಮನಗರ ತಾಲೂಕು ಮತ್ತು ಜಿಲ್ಲೆ ಎರಡೂ ಸೇರಿ ಕಸ್ಬಾ ಹೋಬಳಿಲಿ ಧಾರಾಪುರ ಮತ್ತು ಮಾಯಗಾನಹಳ್ಳಿ ಎಂಬ ಜೋಡಿ ಗ್ರಾಮದಲ್ಲಿ ಸುಮಾರು ಪುರಾತನ ಕಾಲದಿಂದ ಇದು ನಡ್ಕೊಂಡ್ ಬರ್ತಾ ಇದೆ. ನಾವು ಚಿಕ್ಕ ವಯಸ್ಸಿರ್ಬೇಕಾದ್ರೂ ನಾವು ಇಲ್ಲಿ ಬರ್ತಾ ಇದ್ವಿ. ಒಂದು ಸಣ್ಣ ಮಂಟಪ ಇತ್ತು, ಆವಾಗಿಂದ ನಾವು ಇದನ್ನು ನೋಡ್ತಾ ಬರ್ತಾ ಇದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದು ಬೇರೆ ಮಟ್ಟಕ್ಕೆ ಹೋಗಿ ಈ ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ ಅಂತ ಒಂದು ಅರ್ಧನಾರೇಶ್ವರಿ ಎಂಬ ಒಂದು ಶಿಲೆಯನ್ನು ಮಾಡಿ ಪ್ರತಿ ಜನನೂ ಬಂದು ಇಲ್ಲಿ ನೋಡ್ಕೊಂಡು ಹೋಗುವಂಥ ಅವಕಾಶ ಮಾಡಿಕೊಟ್ಟಿದ್ವಿ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ಬಂದರೂ ಇಲ್ಲಿ ಭಗವಂತನ ಬೇಡಿದ್ರೆ ಸಂಪೂರ್ಣವಾಗಿ ಅವರು ಅದರಿಂದ ಫಲವನ್ನು ಪಡೆದಿದ್ದಾರೆ. ಯಾರು ಎಷ್ಟೋ ಜನಕ್ಕೆ ಮಕ್ಕಳಾಗಿಲ್ಲ ಅಂಥವ್ರು ಬಂದು ಮಕ್ಕಳು ಬೇಕು ಅಂತ ಕೇಳ್ಕೊಂಡಾಗ ಭಗವಂತ ಸುಮಾರು ದಿನಗಳಲ್ಲಿ ಅವರಿಗೆ ಒಂದು ಕೃಪೆ ಮಾಡಿದ್ದಾನೆ, ಅದನ್ನು ಸಂತೋಷ ಪಟ್ಟಿದ್ದಾರೆ. ಅದೇ ರೀತಿ ಕೆಲವು ಹೆಣ್ಣು ಮಕ್ಕಳಿಗೆ ಮದುವೆ ಆಗದೆ ಇರೋದು, ಗಂಡು ಮಕ್ಕಳಿಗೆ ಮದುವೆ ಆಗಿರೋ ಆಗದೆ ಇರೋಂಥ ಸಂದರ್ಭದಲ್ಲಿ ಭಗವಂತನ ಬೇಡಿಕೊಂಡು ಅವರು ಸಹ ಮದುವೆ ಇದೇ ಕ್ಷೇತ್ರದಲ್ಲಿ ಮದುವೆ ಮಾಡ್ಕೊಳ್ಳುವಂಥ ನಿದರ್ಶನಗಳಿದೆ. ಮುಂದಿನ ದಿನಗಳಲ್ಲಿ ಇಂಥ ಕಷ್ಟ ಯಾರೇ ಬಂದರೂ ಇಲ್ಲಿ ಪ್ರತಿ ಅಮಾವಾಸ್ಯೆಯಲ್ಲಿ ಭಾರಿ ಅದ್ಭುತವಾದ ಒಂದು ಶಕ್ತಿ ಇದೆ. ಇಲ್ಲಿ ನಾವು ಪ್ರತಿ ಅಮಾವಾಸ್ಯೆಯಲ್ಲಿ ಬಂದು ಇಲ್ಲಿ ಪೂಜೆ ಪುರಸ್ಕಾರ ಮಾಡ್ತಾ ಇರ್ತೀವಿ. ನೀವು ಬಂದು ಕೈ ಜೋಡಿಸಿ ಇಲ್ಲಿ ಮುಂದಿನ ದಿನಗಳಲ್ಲಿ ಅದ್ಭುತವಾಗಿ ಬೆಳೀಲಿ ಅಂತ ನಾನು ಕೇಳ್ಕೊತೀನಿ. ಮತ್ತು ನಮ್ಮ ಈ ಕ್ಷೇತ್ರ ಅರ್ಧನಾರೇಶ್ವರಿ ಎಲ್ಲೂ ಇಲ್ಲದೇ ಇರೋದ್ರಿಂದ ಇವತ್ತು ತುಂಬ ಜನ ಬಂದು ಯಾವ ಥರ ಮಾಡಿದ್ದಾರೆ ನೋಡಬೇಕು ಅಂತ ಬಂದು ಎಲ್ಲ ನೋಡ್ತಾ ಇದ್ದಾರೆ. ಎಲ್ಲರೂ ತುಂಬ ಖುಷಿ ಪಟ್ಟಿದ್ದಾರೆ. ಮತ್ತು ನಮ್ಮ ಚಿಕ್ಕಪ್ಪವರು ಕರಡಿಗೌಡರು ಈ ಒಂದು ಅರ್ಧನಾರೇಶ್ವರಿನ ಮಾಡಲೇಬೇಕು ಮಗ ಅಂತ ನನ್ನ ಕೈ ಜೋಡಿಸ್ಬೇಕು, ನಿನ್ನ ಜೊತೆ ಬಂದು ನನ್ನ ಮಗ ಇದ್ದಾರೆ ಬನ್ನಿ ಎಂದು. ನಾನು ಕಷ್ಟ ಇದೆ ಮಾಡೋದಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಯಾವ ರೀತಿ ನಾವು ಕೈ ಹಾಕಿದ್ವೋ ಗೊತ್ತಿಲ್ಲ, ಅವತ್ತಿನ ದಿನ ಇವತ್ತಿನವರೆಗೂ ಈ ಕ್ಷಣದವರೆಗೂ ಪ್ರತಿಯೊಂದು ತುಂಬ ಅದ್ಭುತವಾಗಿ ನಡೆದು ಬಂದಿದೆ. ಹಾಗಾಗಿ ಪ್ರತಿಯೊಬ್ಬರು ಬಂದು ಇಲ್ಲಿ ಭಗವಂತನ ದರ್ಶನ ಮಾಡಿ ಆಶೀರ್ವಾದ ಪಡಿಬೇಕು, ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೇಕು, ತಮ್ಮ ಸಹಕಾರ ಇರಲಿ ಇರಲಿ ಇದೇ ರೀತಿ ಇರಬೇಕು ಅಂತ ಕೇಳಿಕೊಂಡು.
News forty-two Kannada.